Hi friends, welcome back to serial sante. ಸೋಮವಾರದಸಂಪೂರ್ಣಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದೂಸ್ ಲೈಫ್ ಕನ್ನಡ ಅಂತ. ಆ ಚಾನಲಲ್ಲಿ ಸುಮಾರು two fifteen to six thirty forty videos ಹಾಕಿದ್ದೀನಿ. ಅಡುಗೆ ವೀಡಿಯೋಸು, ವ್ಲಾಗ್ ವೀಡಿಯೋಸು, ಮತ್ತು ಮನೆಯಲ್ಲಿ ನಮಗೆ ವೇಸ್ಟು ಅಂತ ಬಿಸಾಕುವಂಥ ಪದಾರ್ಥಗಳಿಂದನೇ ನಾವು ಯೂಸ್ ಮಾಡ್ಕೊಳೋ ಅಂಥದ್ದು. ಹಾಗೆ ಮಂಗಳವಾರ ಬಂದರೆ ಹೇಗೆ ಏನು ಮಾಡಿದ್ರೆ ಮನೇಲಿ ಮಹಾಲಕ್ಷ್ಮಿ ನಿಲ್ಲಿಸ್ತಾಳೆ, ಗೊರವನಹಳ್ಳಿ ವ್ರತ ಮಾಡೋರು ಹೇಗೆಲ್ಲ ಮಾಡಬೇಕು, ಯಾವ ಕಟ್ನಿಟ್ಟಿಂದ ಮಾಡಬೇಕು ಅನ್ನೋದೊಂದಷ್ಟು ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ಆ ಚಾನಲ್ಗೂ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂರ್ಯ ಮೀನಾ ಮೀನಾನ ಮನೆಯಿಂದ ಆಚೆ ಹಾಕಿರ್ತಾನೆ. ಆದರೆ ಮೀನಾ ಅಮ್ಮ ಬಂದು ಮನೆ ಕರ್ಕೊಂಡು ಹೋಗಿರ್ತಾರೆ. ಆದರೆ ನಗ್ನಗ್ತಾನೆ ಇರ್ತಾಳೆ ಮೀನಾ, ಯಾವಾಗೂ ಒಂದು ಸತಿ ಬಂದು ಕರ್ಕೊಂಡು ಹೋಗ್ತಾರೆ ಅನ್ನೋ ಹೋಪ್ಸ್ ಇರುತ್ತೆ. ಹಾಗೆ ಅಮ್ಮನಿಗೆಲ್ಲನೂ ರೆಡಿ ಮಾಡಿಕೊಟ್ಟು ನಾನು ಬರ್ತೀನಿ ನಡಿಯಮ್ಮ ಅಂದರೆ, ಬೇಡ ಅಳಿಯಂದ್ರೆ ಏನಾದರೂ ಬರ್ತಾರೆ, ನೀನು ಹೋಗಿ ತಪ್ಪು ತಿಳ್ಕೊತಾರೆ, ಇಲ್ಲೇ ಇರು ಅಂತ ಹೇಳ್ತಾರೆ. ಅವ್ರು ಬರೋಂಗಿದ್ದಿದ್ರೆ ನೆನ್ನೆನೇ ಬಂದಿರೋರು ಅಂದರೆ ಅದಕ್ಕೇ ಅವ್ರ ಫ್ರೆಂಡನ್ನು ಕಳಿಸಿದ್ದು ಅಂತ ಹೇಳ್ತಾರೆ. ಅವ್ರಿಗೆ ಭಯ ಅಮ್ಮ, ನನ್ನ ಮೇಲೆ ಪ್ರೀತಿ ಅಲ್ಲ ಅಂದರೆ ಈ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಜಗಳಾಡೋದು ಯಾವಾಗೇ ಬಿಡ್ತೀರಾ ನೀವು ಅಂತ ಹೇಳ್ತಾರೆ. ಅಷ್ಟರೊಳಗೆ ಕನಕ ನಾನೊಂದು ಸತಿ ಭಾವ ಹತ್ರ ಫೋನ್ ಮಾಡಿ ಮಾತಾಡಲ ಅಂತಾರೆ. ನಿಂಗೆ ತೆಗೆದು ಬಿಟ್ಟ ಅಂದರೆ ನೀನೇನು ಮಾಡಬೇಡ, ನೀನು ನಾನು ಹೇಳೋವರೆಗೂ ಮನೆಯಿಂದ ಕಾಲು ಆಚೆ ಇಕ್ಕಿದ್ಯಾ ಅಂದರೆ ಕಾಲು ಕತ್ತರಿಸಾಕ್ಬಿಡ್ತೀನಿ, ಎಲ್ಲ ನಿನ್ನಿಂದನೇ ಆಗಿದ್ದು ಅಂತ ಹೇಳ್ತಾರೆ. ನೀನು ಹೋಗಿದ್ದು ನೀನು ತಪ್ಪು ಕಣೆ ಅಂದರೆ, ಅಮ್ಮ ಎಲ್ಲ ನಾನೇ ತಪ್ಪು ಮಾಡಿದ್ದೀನಿ ಅಂದರೆ, ನಾನೇನಾದರೂ ಹೋಗಿಲ್ಲ ಅಂದಿದ್ದರೆ ನಮ್ಮನೆಯವರೇ ಸಿಕ್ಕಾಕೋತಾ ಇದ್ದಿದ್ದು, ನೀ ಈ ಕನಕನೇ ಮುಂದೆ ನಿಲ್ಲಿಸಿ ಮದುವೆ ಮಾಡಿರೋದಲ್ವಾ ಅಂತ ಹೇಳ್ತಾರೆ. ಹಾಗೆ ನೀನು ಸುಮ್ಮನೆ ಇರೇ, ಇವಾಗೇ ಬೇಜಾನು ಹೊಡೆದಿದ್ದಾರೆ, ಮತ್ತೆ ಹೊಡೆಯೋಂಗೆ ಮಾಡಬೇಡ ಅಂತ ಹೇಳ್ತಾಳೆ. ಹಾಗೆ ಅಮ್ಮ ಕನಕಾಗೆ ಹೇಳ್ತಾರೆ, ಬಾ ನೀನು ಒಂದು ಹೂನಾರ ಕಟ್ಟಬೇಕು, ಆರ್ಡ್ರ್ ಇದೆ, ಕಟ್ಬಿಟ್ಟು ನೀನು ಕಾಲೇಜ್ಗೆ ಹೋಗಿಯಾ ಅಂತ. ಮಂಜ ಅಷ್ಟರೊಳಗಾಗಿ ನಾನು ಬರ್ತೀನಮ್ಮ ಅಂತಾನೆ. ಇರೋ ಕಾಸು ಕೊಡ್ತೀನಿ ನಿಂಗೆ ಅಂದರೆ, ಬೇಡಮ್ಮ ನನ್ನ ಹತ್ರ ಇದೆ ಅಂತ ಹೇಳ್ತಾನೆ. ನಾನು ನಿಂಗೆ ಕಾಸು ಕೊಟ್ಟು ಮೂರು ದಿನ ಆಯ್ತಲ್ಲ ಹೇಗೋ ಅಂದರೆ, ನಾನು ಅದನ್ನೇ ಸೇವ್ ಮಾಡಿ ಇಟ್ಕೊಂಡಿದ್ದೀನಮ್ಮ ಅಂತ ಹೇಳ್ತಾನೆ. ಇವಾಗಲಾದರೂ ನಿಂಗೆ ಬುದ್ಧಿ ಬಂತಲ್ವಾ ಅಂತ ಹೇಳಿ ಮೂರು ಜನ ಮನೆಯಿಂದ ಆಚೆ ಹೋಗ್ತಾರೆ. ಸೊ ಮೀನಾ ಬಂದು ಒಳಗಡೆ ಏನೋ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಅಷ್ಟರೊಳಗಾಗಿ ಅವ್ರ ಅಮ್ಮನ ಕರ್ಕೊಂಬರ್ತಾರೆ. ಏನು ಅಂತ ಕೇಳಿದ್ರೆ, ಯಾಕಕ್ಕ ಅಂತ ಹೇಳಿದ್ರೆ, ನೀನು ಯಾಕೆ ನೀನೇನಮ್ಮ ಇಲ್ಲಿದೆಯಾ, ನೀನು ಆಸ್ಪತ್ರೆಗೆ ಹೋಗ್ಲಿಲ್ವಾ ಅಂತಾರೆ. ನನಗೇನಾಗಿದೆಯಕ್ಕ, ನಾನು ಚೆನ್ನಾಗೇ ಇದ್ದೀನಲ್ಲ ಅಂದರೆ, ಅಲ್ಲಮ್ಮ ನಿಮ್ಮ ಮಾವನ ಅಡ್ಮಿಟ್ ಮಾಡಿದಾರಂತಲ್ಲ, ಏನಾಗಿದೆಯೋ ಏನೋ ಗೊತ್ತಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿದೆಯಾ ಅಂತ ತುಂಬ ಸೀರಿಯಸ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಯಾವಾಗ ಏನು ಅಂತ ನಂಗೆ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೌದಾ ಆಯಿತು ಅಕ್ಕ, ನೀನು ನಮ್ಮ ಅಮ್ಮ ಹತ್ರ ಹೇಳಿಬಿಡಿ ನೀವು, ನಾನು ಹೋಗ್ತೀನಿ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಬಾಗಿಲು ಹಾಕ್ಕೊಂಡು ಹೊರಟ್ಬಿಡ್ತಾಳೆ ಅಲ್ಲಿಂದ. ಅಷ್ಟರೊಳಗಾಗಿ ಸೂರ್ಯನಿಗೆ ತುಂಬಾ ಭಯ ಆಗಿರುತ್ತೆ, ಅಪ್ಪಗೆ ಏನಾಗುತ್ತೋ ಏನೋ ಅಂತ ಹೇಳಿ ದುಡ್ಡೆಲ್ಲ ಉಣ್ಸೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಡಾಕ್ಟ್ರುಗಳು ಇನ್ನೂ ಬಂದಿಲ್ಲ ಅಂತ ಹೇಳಿ ಹೋಗಿ ಡಾಕ್ಟರ್ನ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾನೆ. ಅಷ್ಟರೊಳಗಾಗಿ ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಬಂದರೆ ಮನೆಯವ್ರು ನೋಡೋದಕ್ಕೆ ಬಿಡೋದಿಲ್ಲ. ರೋಹಿಣಿ ಹೇಳ್ತಾಳೆ, ನೀನು ಯಾಕೆ ಮೀನಾ ಬಂದೆ ಇಲ್ಲಿಗೆ, ನೀನು ಬರಬಾರ್ದಾಗಿತ್ತು ಅಂತ. ಅತ್ತೆ ಕೂಡ ತುಂಬಾ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ನಿನ್ನ ಅಶ್ ಅನಿಷ್ಟ ಮುಖನ ನೋಡಬೇಡ, ತೋರಿಸ್ಬೇಡ, ಅವ್ರಿಗೆ ಈ ಚೂರು ಪಾರು ಇರೋದು ಕೂಡ ಹೋಗ್ಬಿಡುತ್ತೆ ಅಂತ. ಆಗ ಮನೋಜ ಕೂಡ, ನೀವು ಕಂಕಣ ಕಟ್ಕೊಂಡು ಕೂತಿದ್ದೀರಾ ಅನಿಸುತ್ತೆ, ನೀನು ಪೊಲೀಸ್ ಸ್ಟೇಷನ್ ಅಲಿಯೋಂಗೆ ಮಾಡಿದೆ, ನಿನ್ನ ಗಂಡ ಆಸ್ಪತ್ರೆ ಮೆಟ್ಲು ಹತ್ತೋಂಗೆ ಮಾಡಿದ್ದಾನೆ, ನಿಮ್ಮಿಂದ ನೆಮ್ಮದಿನೇ ಇಲ್ಲ ನಮಗೆ, ಗೆಟ್ ಔಟ್ ಅಂತ ಹೇಳ್ತಾನೆ. ಸೂರ್ಯ ಬರೋಕ್ಕೂ ಮುಂಚೆನೇ ಮೀನಾ ಅಲ್ಲಿಂದ ಸ್ಟ್ರೈಟಾಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ನಾನು ಏನು ಅನ್ಯಾಯ ಮಾಡಿದ್ದೀನಿ ನಿನಗೆ, ನಮ್ಮ ಮಾವನ್ಗೆ ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ಅವ್ರನ್ನ ಉಳಿಸ್ಕೊಡು, ನನಗೆ ದಾರಿ ಬಿಟ್ಟು ಏನೂ ಕಾಣಿಸ್ತಾ ಇಲ್ಲ ಅಂತಾರೆ. ಅಮ್ಮ ಬಂದು ಕೇಳ್ತಾರೆ ಏನಾಯಿತು ಅಂತ. ದೇವ್ರಂಥ ಮನುಷ್ಯ ಅಮ್ಮ ಅಲ್ಲಿ ಹಾರ್ಟ್ ಅಟ್ಯಾಕ್ ಅಂತೆ ಮಲಗಿದ್ದಾರೆ, ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ದೇವ್ರನ್ನ ಕೇಳ್ಕೊಳೋದು ಏನೂ ಬಿಟ್ಟಿಲ್ಲ ಅಮ್ಮ ಅಂತಾರೆ. ಆಗ ಬಂದು ಸೇವೆ ಮಾಡೋಣ ಅಮ್ಮ, ನಾನು ನೀನಿಬ್ಬರು ಸೇವೆ ಮಾಡೋಣ, ದೇವರೇ ನಮಗೆ ದಿಕ್ಕು ಅಂತ ಹೇಳ್ತಾರೆ. ಅಷ್ಟರೊಳಗೆ ಡಾಕ್ಟ್ರು ಬಂದು ಅವ್ರಿಗೆ ಎರಡು ವಾಲ್ ಬ್ಲಾಕ್ ಆಗಿದೆ, ಆಪ್ರೇಷನ್ ಮಾಡಿಸ್ಲೇಬೇಕು, ನಾವು ಓಪನ್ ಹಾರ್ಟ್ ಸರ್ಜರಿ ಮಾಡೋದಿಲ್ಲ, ಸ್ಟಂಟ್ ಹಾಕ್ತೀವಿ ಅಂತ ಹೇಳ್ತಾರೆ. ನಾಲ್ಕು ಲಕ್ಷ ಖರ್ಚಾಗುತ್ತೆ ಅಂದರೆ ಆಗ ಮನೋಜ ಮೀ ಸೂರ್ಯನಿಗೆ ಹೇಳ್ತಾನೆ, ನಿನ್ನಿಂದನೇ ಆಗಿರೋದಲ್ವ, ನೀನೇ ಮಾಡಿಸ್ಬೇಕು ಅಂತ. ಆಗ ಸೂರ್ಯ ಹೇಳ್ತಾನೆ, ನನ್ನಿಂದನೇ ಅಲ್ಲ, ನಿನ್ನಿಂದ ಆಗಿದ್ರು ನಮ್ಮಪ್ಪನ ಉಳಿಸ್ಕೊತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅವನು ಎಷ್ಟೇ ಪ್ರಯತ್ನ ಪಟ್ಟರು ಏನೇ ಮಾಡಿದ್ರೂ ರೂಪಾಯಿ ಇದು ಮಾಡೋದಕ್ಕಾಗೋದೇ ಇಲ್ಲ. ಆಗ ನಿನ್ಗೆ ರೋಹಿಣಿ ಕೇಳ್ತಾಳೆ, ನಿನಗೆ ಆಫೀಸಿಂದ ಲೋನ್ ಕೊಡಲ್ವಾ ಅಂತ. ನಾನು ಬರೋ ಸಂಬಳಕ್ಕೂ ಲೋನಕ್ಕೂ ಏನೂ ಇದಿಲ್ಲ ಅಂತಾನೆ. ಹಾಗೆಯೇ ನಿನ್ನೂ ಮರ್ಜ್ ಮಾಡ್ಬೋದಲ್ವ ಯಾವ್ದಾನ ಕಂಪ್ನಿಗೆ ಅಂದರೆ ಎರಡು ಗಂಟೇಲಿ ಏನೂ ಮಾಡೋಕ್ಕಾಗಲ್ಲ ಮನೋಜ್ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಬಿಡ್ತಾಳೆ. ಆಗ ರಂಗನಾಥ್ ಅವ್ರ ಫ್ರೆಂಡು ಕೂಡ ತುಂಬಾ ಕಷ್ಟಪಟ್ಟು ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಅಮ್ಮ ಇವನು ನಂಬಿದ್ರೆ ದುಡ್ಡು ಅಡ್ಜಸ್ಟ್ ಆಗೋದಿಲ್ಲ, ಏನು ಮಾಡೋದು ಯೋಚನೆ ಮಾಡು ಅಂದರೆ ಮನೆ ಪತ್ರ ಅಡ ಇಟ್ಬಿಟ್ಟು ದುಡ್ಡು ತೊಗೊಂಬಾಪ್ಪ ಅಂತ ಹೇಳ್ತಾರೆ. ಆದರೆ ಸೂರ್ಯ ಮನೆಗೆ ಹೋಗಿ ಪತ್ರ ನೋಡಿದ್ರೆ ಅಲ್ಲಿ ಪತ್ರ ಇರೋದಿಲ್ಲ, ಮನೆಯವರೆಲ್ಲ ಗಾಬರಿಯಾಗಿರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.